ಪದ್ನಾಲ್ಕನೇ ವರ್ಷದ ಜಪ್ಪಿನ ಮೊಗರದ ಜಯ ವಿಜಯ ಜೋಡುಕರೆ ಕಮಲ ಕೂಟಡು ಬಲ್ಲದ ಮಲ್ಲ ವಿಭಾಗಡು ಪದಿಮೂರು ಜೊತೆ ಇರಲು ಕೂಡೋಡು ಪಾಲ್ ಪಡೆದ.
ಹಾ ಹ್ಮ್ ಎಂಚ?
ಸುರೂತ ಸರ್ತಿದ ಸಾಲು. ಮೂರ್ ಜೊತೆ ಇರ್ಲಿಕ್ಕೆ ಒತ್ತೆ.
ಹ್ಮ್
ಪತ್ತು ಜೊತೆ ಇರ್ಲಿಕ್ಕೆ ಐದು ಸಾಲು.
ಹಾ ಏರೆಗ್?
ಒತ್ತೆ. ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ ದರ್ಲೆಗೆ.
ಹಾ
ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲೆಗೆ.
ಹಾ
ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲೆಗೆ.
ಹ್ಮ್
ನಮ್ಮ
ಸಾಲು.
ಎಂಚ?
ವೇದಿಕೆ ಸಮಿತಿಯ ಪ್ರಧಾನ ಸಂಚಾಲಕರ ಶ್ರೀ ಜೆ ದಿನೇಶ್ ಅಂಚನ್ ಮೇರೆ ಬೈದರು. ಮೇರೆಲ್ಲ ನಾವು ಮಾತಿನ ಪರವಾದ ಮೋಕಿಡ್ ಈ ಕಂಬಳದ ವೇದಿಕೆಗೆ ಸ್ವಾಗತ ಮಾಡ್ತೇವೆ.
ಫ್ರೆಂಡ್ಸ್ ಬಳ್ಳಾಲ್ ಬಾಗ್ ಬಿರುವೆರ ಕುಡ್ಲ ಉದಯ ಪೂಜಾರಿಗಳ ಕೂಳೂರು ಪಯ್ಯಲ್ ಪಿ ಆರ್ ಶೆಟ್ಟರ್ಗಳ.
ಹಾ
ಅತ್ತೂರು ಮನ್ಮಥ ಜಯ ಶೆಟ್ಟರ್ನ ಒಂದನೇ ನಂಬರ್ ದರ್ಲೆಗಳ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದರ್ಲೆಗಳ.
ಹಾ
ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ಗಳ ಮೂಲ್ಕಿ ಕೆಳಗಿನ ಮನೆ ಸಂತು ಸಾಹೇಬರಿಗಳ.
ಚೆಂಡೆದ
ರಾಯ್ ಶೀತಲಗಿರಿ ರೂಪ ರಾಜ ಶೆಟ್ನ ಕಣಪ್ಪಳ ದೇರ್ಲು.
ಆಯುಷ್ ಅಲ್ಲೆತ್ತು ಬನ್ನೆಟ್ಟು ಒಂಜಿ ಪುರುಸೊತ್ತು ಕೊರಡವೆ. ಅತ್ತೂರು ಮನ್ಮಥ ಜಯ ಶೆಟ್ಟರ್ನ ಎರಡನೇ ನಂಬರ್ ದರ್ಲೆಗಳ ಕುರ್ನಾಡು ಗುತ್ತು ಭಂಡಾರದ ಮನೆ ಸ್ವಯಂ ನಾಯಕರಿಗಳ.
ಹಾ
ತುಂಬೆ ಮುಂಡಾಜೆ ಸದಾನಂದ ಪೂಜಾರಿಗಳ ಬೊಮ್ಮರಬೆಟ್ಟು ಯುವ ಬಾಂಧವರಿಗಳ.
ಹ್ಮ್
ಜಯಕರೆ ಫ್ರೆಂಡ್ಸ್ ಬಳ್ಳಾಲ್ ಬಾಗಿಗೆ ವಿಜಯಕರೆ ಕೂಳೂರು ಪಯ್ಯಲ್ಗೆ.
ಹಾ
ಜಯಕರೆ ಅತ್ತೂರು ಏಗೆ ವಿಜಯಕರೆ ನಂದ ನಂದಳಿಕೆ ಬೀಗೆ.
ಹ್ಮ್
ಜಯಕರೆ ಇರುವೈಲ್ ದೊಡ್ಡ ಗುತ್ತುಗು ವಿಜಯಕರೆ ಮೂಲ್ಕಿ ಕೆಳಗಿನ ಮನೆಗೆ.
ಹ್ಮ್
ಜಯಕರೆ ಅತ್ತೂರು ಬೀಗೆ ವಿಜಯಕರೆ ಕುರ್ನಾಡು ಗುತ್ತು ಭಂಡಾರದ ಮನೆಗೆ.
ಹ್ಮ್
ಜಯಕರೆ ತುಂಬೆ ಮುಂಡಾಜೆಗೆ ವಿಜಯಕರೆ ಬೊಮ್ಮರ ಬೆಟ್ಟುಗು.
ಹಾ.